KORATAGERE taluk ಎಲೆರಾಂಪುರದ ನರಸಿಂಹಗಿರಿ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಇವತ್ತು ನೀವು ಯಾರೋ ಗುರುತೇ ಸಿಗ್ತಾ ಇಲ್ಲ. ನಾನು ಬಂದಾಗ ನಿಮ್ಮನ್ನು ನೋಡಿದಾಗ ಶಿಬಿರದಲ್ಲಿದ್ದವರ ಬೇರೆಯವ್ರು ಗೆಸ್ಟ್ ಬಂದಿದ್ದೀರಾ ಅನ್ನುವಂಥ ಸ್ಥಿತಿಗೆ ನಿಮ್ಮನ್ನು ರೆಡಿ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ನೀವು ಬದಲಾವಣೆಗಳನ್ನು
ಇನ್ನು ಇದೇ ಸಂದರ್ಭದಲ್ಲಿ ಎಲೆರಾಂಪುರದ ನರಸಿಂಹಗಿರಿ ಕ್ಷೇತ್ರದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಮಾತನಾಡಿ, ಎಷ್ಟೋ ಕುಟುಂಬಗಳು ಮದ್ಯ ಸೇವನೆಯಿಂದ ಹಾಳಾಗುತ್ತಿವೆ. ಅದರಲ್ಲಿ ಬಡ ಮತ್ತು ಮಧ್ಯಮ ಕುಟುಂಬಗಳೇ ಹೆಚ್ಚಾಗಿವೆ. ಈ ಮದ್ಯಪಾನದಿಂದ ಕುಟುಂಬದಲ್ಲಿ ದಿನವೂ ಅಶಾಂತಿ ಉಂಟಾಗಿ ನೆಮ್ಮದಿ ಇಲ್ಲದಂತಾಗಿದೆ. ಇಂತಹ ಮದ್ಯಪಾನ ವ್ಯಸನವನ್ನು ಶಿಬಿರದಿಂದ ಬಿಡಿಸುವಂತಹ ಮಹತ್ವದ ಕಾರ್ಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆಯು ಮಾಡುತ್ತಿದೆ ಎಂದರು.
ಕಳೆದ ಮೇಲೆ ನೀವೆಲ್ಲ ಬದಲಾವಣೆಗಳಾಗಿದ್ದೀರ. ನಮ್ಮ ಉದ್ದೇಶ ಅಷ್ಟೇ, ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆಸ್ತಿ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಒಳ್ಳೆತನವನ್ನು ಸಂಪಾದನೆ ಮಾಡಬೇಕು. ನಮ್ಮ ಉದ್ದೇಶ ಅಷ್ಟೇ, ನಮ್ಮ ಭಾಗದ ನಮ್ಮ ವಿಶೇಷವಾಗಿ ರೈತಾಪಿ ವರ್ಗದವರು ನೀವೆಲ್ಲ ಐದು ಹತ್ತು ರೂಪಾಯಿ ಉಳಿತಾಯವನ್ನು ಮಾಡಿದ್ರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ನಿಮ್ಮ ಭವಿಷ್ಯಕ್ಕೆ ಅದು ದಾರಿದೀಪವಾಗ್ತದೆ. ನಮ್ಮನ್ನೆಲ್ಲ ಕೆಟ್ಟ ದಾರಿಗೆ ತಳ್ಳುವಂಥದ್ದು, ಕೆಟ್ಟವರಂತ ಬಿಂಬಿಸುವಂಥವ್ರ ಮಧ್ಯದಲ್ಲಿ ನಿನಗೂ ಒಂದು ಬದುಕಿದೆ, ನೀನೊಬ್ಬ ಮನುಷ್ಯನಾಗ್ತೀಯ, ನೀನು ಒಂದು ಬದಲಾವಣೆ ತರ್ತೀಯ ಅಂತೇಳಿ ನಿಮ್ಮ ಬದುಕಿನ, ನಿಮ್ಮ ಕುಟುಂಬದ ಅತ್ಯಂತ ಕನಸನ್ನು ಕಾಣುವಂಥ ಎಲ್ಲ ಜಗತ್ತಲ್ಲಿ ಏಕೈಕ ಆದರ್ಶ ವ್ಯಕ್ತಿಗಳಲ್ಲಿ ಒಬ್ಬರಾದವರು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತೇನಾದ್ರೂ ಅವರ ಮನಸ್ಸನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ ಇವತ್ತೆಷ್ಟೋ ಕುಟುಂಬಗಳು ಬೀದಿಗೆ ಬರ್ತಾರೆ. ಎಲ್ಲರೂ ದೀಪವನ್ನು ಆರಿಸುವಂತ ಕೆಲಸವನ್ನು ಮಾಡಿದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ದೀಪವನ್ನು ಬೆಳಗಿಸುವಂತ ಕೆಲಸವನ್ನು ಮಾಡ್ತಾರೆ.
ನಾನು ಫಸ್ಟು ಕುಡಿತ ಕಲಿತಿದ್ದು ಮೂವತ್ತು ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ. ನನಗೆ ಈಗ ಮೂವತ್ತೇಳು ವರ್ಷ ವಯಸ್ಸು. ಫಸ್ಟು ಫ್ರೆಂಡ್ ಫ್ರೆಂಡ್ಸ್ಗಳ ಜೊತೆಯಲ್ಲಿ ಕುಡಿಯ ಶೋಕಿಗಾಗಿ ಕುಡಿತ ಕಲಿತೆ. ಕಲಿತಾ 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 ಅದು ಹೆಚ್ಚಾಗಿ ಊಟ ಸಮೇತ ಸೇರುತ್ತಿರಲಿಲ್ಲ. ಮತ್ತು ಫ್ಯಾಮಿಲಿ, ನೆಂಟರಿಷ್ಟರು, ಫ್ರೆಂಡ್ಸ್ಗಳು ಎದ್ರಿಗೆ ಬಂದರೆ ಯಾರೂ ಮಾತು ಆಡಿಸಲ್ಲ. ಈಗ ಒಂದು ಚೂರು ಬೆಲೆಯೂ ಕೊಡಲ್ಲ. ಅದೇ ಕುಡಿತದಿಂದ ವಿಮುಕ್ತರಾದರೆ ನಾಲ್ಕು ಜನ ಮಾತಾಡಿಸುತ್ತಾರೆ ಮತ್ತು ಬೆಲೆ ಬೆಲೆಯನ್ನು ಕೊಡುತ್ತಾರೆ. ಅದು ಬಿಟ್ಟು ಬರೀ ಕುಡ್ತಾ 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 ಕುಡಿ ದುಡಿ ಕುಡಿ ಮತ್ತು ಮಲಿಕ, ಊಟನೂ ಸೇರಲ್ಲ, ಏನೂ ಇಲ್ಲ, ಆರೋಗ್ಯನೂ ಹಾಳು. ನಾನು ಇಲ್ಲಿ ಇಲ್ಲಿಗೆ ಸ್ವಯಂವಾಗಿ ನಮ್ಮ ಧರ್ಮೇಂದ್ರ ಸರ್ ಅವರು ವಿಷಯ ತಿಳಿಸಿದರು. ಸ್ವಯಂವಾಗಿ ಬಂದು ಸೇರಿದೆ.
ಇನ್ನು ಈ ಸಂದರ್ಭದಲ್ಲಿ ಶಿಬಿರದ ಅಧ್ಯಕ್ಷರಾದ ಉಮೇಶ್ ಚಂದ್ರ, ಶಿವರಾಮಯ್ಯ, ಪಟ್ಟಣ ಪಂಚಾಯಿತಿ ಸದಸ್ಯ Pradeep Kumar, L Rajanna, R S Rajanna, Ramaswamy, Jagadish, Mamata, Dinesh, Anita, Devi Prasad, Thimmanayaka, Shruti, Umesh, Virupaksha ಸೇರಿದಂತೆ ಇತರರು ಹಾಜರಿದ್ದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.